ಯಾವಾಗ್ಲೂ ಸಮಾಧಾನವಾಗಿರುವ ನರಸಮ್ಮ 2 ದಿನಗಳಿಂದ ಅವರ ಮಗನ ಜೊತೆ ಕೋಪದಿಂದಾನೇ ಇದ್ರು. ದೊಡ್ಡ ಮಗ ಯಾವಾಗ್ಲೂ ಕುಡ್ಕೊಂಡ್ ಬರೋದು ಅವರಿಗೆ ಇಷ್ಟ ಇಲ್ಲ. ದೊಡ್ಡ ಸೊಸೆಯಾದ ದೇವಿ ಕೂಡ ಅತ್ತೆ ಜೊತೆ ತನ್ನ ಕಷ್ಟವನ್ನು ಹೇಳ್ಕೊಳ್ತಾ ಇದ್ಲು. ಚರಣ್ ಬಂದ ತಕ್ಷಣ ಹೇಗಾದ್ರೂ ಅವನ್ ಜೊತೆ ಕೇಳ್ಬೇಕು ಅಂತ ನೋಡ್ತಾ ಇದ್ರು. ಆವಾಗ ಚರಣ್ ಬಂದ. ನಿಲ್ಲೋ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಆಮೇಲೆ ಮಾತಾಡಿ ಅಮ್ಮ, ಇವಾಗ ಬೇಡ. ಇಲ್ಲ ಕಣೋ, ನನಗ್ ಮಾತಾಡ್ಬೇಕು, ಈವಾಗ್ಲೇ ಮಾತಾಡ್ಬೇಕು. ನಾನು ಕೇಳುವ ಪ್ರಶ್ನೆಗೆ ಉತ್ತರ ಹೇಳಿ ಆಮೇಲೆ ಒಳಗೋಗು. ಏನಮ್ಮ ನಿಮ್ಗೆ ತೊಂದ್ರೆ? ಇನ್ನು ನಾನೇನು ಸಣ್ಣ ಮಗುನಾ ನೀವು ಹೇಳುವ ಹಾಗೆ ನಡ್ಕೊಳಕ್ಕೆ? ಇನ್ ಮುಂದೆ ನನ್ ಜೊತೆ ಹೀಗೆಲ್ಲ ಮಾತಾಡ್ಬೇಡಿ. ಏಯ್ ದೇವಿ, ದೇವಿ, ಎಲ್ಲೇ ಸತ್ತೋಗಿದ್ದೀಯಾ? ಚರಣ್ ಶಬ್ದ ಕೇಳಿ ದೇವಿ ಹೆದರಿಕೊಂಡು ಅಲ್ಲಿಗೆ ಬಂದ್ಲು. ದೇವಿ ಬಂದ ತಕ್ಷಣ ಚರಣ್ ದೇವಿ ಕೆನ್ನೆಗೆ ಬಾರಿಸ್ದ. ಏನೇ ಇವಾಗ ಅರ್ಥ ಆಗ್ತಾ ಇದೀಯಾ ಗಂಡ ಅಂದ್ರೆ ಯಾರು ಅಂತ? ಕರೆದ ತಕ್ಷಣ ಬರ್ಬೇಕು. ಹೋಗೆ, ಹೋಗಿ ನಂಗೆ ಸ್ನಾನ ಮಾಡಕ್ ಬಿಸ್ನೀರಿಡು. ಸರಿ ರೀ. ಹಾಗೆ ಹೇಳಿ ದೇವಿ ಕಣ್ಣನ್ನು ಒರೆಸಿಕೊಂಡು ಅಲ್ಲಿಂದ ಅಡುಗೆ ಮನೆಯೊಳಗೆ ಹೋದ್ಲು. ಸೊಸೆಯ ಕಷ್ಟವನ್ನು ನೋಡಲಾಗದೆ ನರಸಮ್ಮ ತುಂಬಾನೇ ಕಷ್ಟಪಟ್ರು. ಏಯ್ ಆಳಾದವ್ನೆ, ನೀನ್ ಕೂಡ ಇದೇ ಹೊಟ್ಟೆಲಿ ತಾನೇ ಕಣ ಹುಟ್ಟಿದ್ದು. ನಿನಗೆ ಮಾತ್ರ ಯಾಕೇನೋ ಈ ರೀತಿ ಬುದ್ಧಿ ಬಂತು? ನಿನ್ ತಮ್ಮನ ನೋಡ್ದ ಟೌನಲ್ಲಿ ಮನೆ ಮಾಡಿ ಹೆಂಡತಿ ಮಕ್ಕಳನ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ ಅಂತ. ನೀನ್ ದೊಡ್ಡವನಾಗಿ ಯಾಕೋ ನಿನ್ಗೆ ಬುದ್ಧಿನೇ ಬರ್ಲಿಲ್ಲ? ಇಲ್ ನೋಡಿ ಅಮ್ಮ, ಏನ್ ಹೇಳಕ್ ಬರ್ತಿದ್ದೀರಾ ಅದನ್ನ ಬೇಗ ಹೇಳಿ, ನನಗೆ ಹೊರಗೋಗ್ಬೇಕು, ತುಂಬಾ ಕೆಲ್ಸಗಳಿದೆ. ಎಲ್ಲ ಹೋಗ್ತಾ ಇದ್ದೀಯಾ? ಸುಮ್ನೆ ಕೂರ್ಲಿಕ್ಕೆ ತಾನೇ ಹೋಗ್ತಾ ಇದ್ದೀಯಾ? ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಅಂತ ಇರ್ಬೇಕೋ? ಕುಡ್ದು ಕುಡ್ದು ಹಣನ ನಾಶ ಮಾಡಿ ಸಾಕೋ. ಹೆಣ್ಮಕ್ಳನ್ನ ಅಳ್ಸೋನು ಸರಿಯಾದ ಗಂಡ್ಸಲ್ಲ ಕಣೋ. ಇಲ್ ನೋಡಿ ಅಮ್ಮ, ಇದಕ್ಕೆ ಮೇಲೆ ಒಂದ್ ಮಾತ್ ಮಾತಾಡಿದ್ರೆ ಆಮೇಲೆ ಅಮ್ಮ ಅಂತ ಕೂಡ ನಾನ್ ನೋಡೋದಿಲ್ಲ. ಅವಳನ್ನ ನೆಂತಿ, ಅವಳನ್ನ ಏನ್ ಮಾಡ್ಬೇಕು ಹೇಗೆ ಇಟ್ಕೋಬೇಕು ಅಂತ ನಂಗೊತ್ತು. ನೀವು ಏನೇ ಹೇಳೋದಾದ್ರೂ ನಿಮ್ಮ ಸಣ್ಣ ಮಗನಿಗೆ ಸಣ್ಣ ಸೊಸೆಗೆ ಹೇಳ್ಕೊಳ್ಳಿ, ನನಗೆ ಹೇಳ್ಬೇಡಿ. ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ. ಅದೇ ಸಮಯಕ್ಕೆ ಅಲ್ಲಿಗೆ ಸಣ್ಣ ಮಗನಾದ ಗೌತಮ್ ಸೊಸೆಯಾದ ಲಕ್ಷ್ಮಿ ಅಳ್ತಾನೇ ಬಂದ್ಲು. ಅವಳ ಕುತ್ತಿಗೆ ಕಿವಿಯಲ್ಲಿ ಯಾವ ಚಿನ್ನನೂ ಇಲ್ದೆ ಅವಳು ಹಳೆ ಸೀರೆ ಉಟ್ಕೊಂಡ್ ಬಂದಿದ್ಲು. ಅವಳನ್ನು ನೋಡಿ ನರಸಮ್ಮ, ಏನಮ್ಮ ಏನಾಯ್ತು, ಯಾಕೆ ಹೀಗೆ ಅಳ್ತಾ ಇದ್ದೀಯಾ? ಕಿವಿಯಲ್ಲಿ ಕುತ್ತಿಗೆಯಲ್ಲಿ ಏನೂ ಇಲ್ಲ, ಹಳೆ ಸೀರೆನ ಉಟ್ಕೊ ಬಂದಿದೀಯಾ, ಏನಾಯ್ತಮ್ಮ? ಅತ್ತೆ, ನಿಮ್ ಮಗ ಎಲ್ಲವನ್ನೂ ನಾಶ ಮಾಡ್ಬಿಟ್ರು. ಆ ಹಾಳಾದ ಜೂಜಾಟ ಆಡಕ್ಕೋಗಿ ಎಲ್ಲವೂ ಕಳ್ಕೊಂಡು ಅತ್ತೆ. ನನ್ನತ್ರ ಇರುವ ಚಿನ್ನ, ಮನೇಲಿರುವ ಪಾತ್ರೆ ಎಲ್ಲವನ್ನೂ ಜೂಜಾಟದಲ್ಲಿ ಇಟ್ಬಿಟ್ರತ್ತೆ. ಈ ಅಭ್ಯಾಸದಿಂದ ಹೊರಗೆ ಬನ್ನಿ ಅಂದ್ರೆ ನನ್ ಮಾತ್ನ ಇವರು ಕೇಳ್ತಾನೆ ಇಲ್ಲ ಅತ್ತೆ. ಇಷ್ಟಾದ್ರೂ ಯಾಕಮ್ಮ ಈ ವಿಷಯದ ಬಗ್ಗೆ ನನ್ ಜೊತೆ ಹೇಳಲೇ ಇಲ್ಲ?
ಇನ್ನು ಏನತ್ತೆ ಮಾಡೋದು? ನಿಮ್ ಜೊತೆ ಹೇಳ್ಬಾರ್ದು ಅಂತ ಬೇರೆ ಹೇಳ್ಬಿಟ್ರು. ಅವ್ರು ಇವತ್ತು ಸರಿಯಾಗ್ತಾರೆ, ನಾಳೆ ಸರಿಯಾಗ್ತಾರೆ ಅಂತ ನಾನು ನೋಡ್ತಾನೇ ಇದ್ದೆ. ಆದ್ರೆ ಮನೇಲಿರುವ ಎಲ್ಲಾ ವಸ್ತುಗಳನ್ನ ಇಟ್ಬಿಟ್ರತ್ತೆ. ಮನೇಲಿ ತಿನ್ನಕ್ಕೂ ಏನೂ ಇಲ್ಲತ್ತೆ. ಅಲ್ಲೇ ಏನ್ ಮಾಡೋದು ಅಂತ ಇಲ್ಲಿಗೆ ಹೊರಟು ಬಂದ್ಬಿಟ್ಟೆ. ಅಲ್ಲೇ ಇದ್ರೆ ಸಾಲದವರೆಲ್ಲ ಮನೆ ಮುಂದೆ ಬಂದು ನಿಲ್ತಿದ್ದಾರೆ. ಏನ್ ಮಾಡೋದು ಅಂತ ಗೊತ್ತಾಗದೆ ಇಲ್ಲಿ ಬಂದ್ಬಿಟ್ಟೆ ಅತ್ತೆ. ನೀವಿಬ್ರು ಯಾಕೋ ನನ್ನ ಹೊಟ್ಟೆಲಿ ಹುಟ್ಟಿ ನನಗೆ ಈ ರೀತಿ ಕೆಟ್ಟ ಹೆಸರನ್ನ ತಂದು ಕೊಡ್ತಾ ಇದ್ದೀರಾ? ಯಾಕೋ ಮಕ್ಳೇ ಹೀಗೆ ಮಾಡ್ತಿದ್ದೀರಾ? ನೀನೇನೋ ಹೀಗೆ, ಅವನೇನೋ ಹಾಗೆ, ಹಾಳಾದ ಮಕ್ಕಳು. ನನ್ನ ಸೊಸೆಂದಿರಿಬ್ರು ಅಳದ್ನ ನೋಡಿದ್ರೆ ನಾನು ಏನ್ ಮಾಡ್ಬೇಕು ಅಂತನೂ ನಂಗೆ ಗೊತ್ತಾಗ್ತಿಲ್ಲ ಕಣ್ರು. ಅಯ್ಯೋ ದೇವ್ರೆ, ಯಾಕಪ್ಪ ನನಗೆ ಇಂಥ ಮಕ್ಕಳನ್ನ ಕೊಟ್ಬಿಟ್ಟೆ? ಅಮ್ಮ ಅಮ್ಮ, ಹಾಗೆ ಅಳ್ಬೇಡಿ ಅಮ್ಮ. ನಮ್ ಕಷ್ಟ ಎಲ್ಲ ತೀರ್ಲಿಕ್ಕೆ ನಾನೊಂದು ವಿಚಾರವನ್ನು ಹೇಳಲಾ? ನೀವು ಕೂಡಿಟ್ಟಿರುವ ಆ ಕಾಸಿನ ಮಾಲೆ ಇದೆ ಅಲ್ವಾ, ಅದನ್ನ ನನಗ್ ಕೊಡಿ. ಅದನ್ನ ಇಟ್ಬಿಟ್ಟು ನನ್ನ ಸಾಲವನ್ನೆಲ್ಲ ತೀರ್ಸಿ ಜೂಜಾಟಕ್ಕೆ ಹೋಗಿ ನಾನು ಕಳ್ಕೊಂಡಿದ್ನೆಲ್ಲ ಬಿಡಿಸ್ಕೊಂಬರ್ತೀನಿ. ಗೌತಮ್ ಮಾತು ಕೇಳಿ ನರಸಮ್ಮನಿಗೆ ತುಂಬಾನೇ ಕೋಪ ಬಂತು. ತನ್ನ ಇಬ್ಬರು ಮಕ್ಕಳನ್ನು ಕರೆದು ಕೋಪದಿಂದ ಅವರಿಬ್ಬರಿಗೂ ಹೊಡೆದು ತಲೆ ಸುತ್ತಿ ಕೆಳಗೆ ಬಿದ್ರು. ಸೊಸೆಯಂದಿರಾದ ದೇವಿ ಲಕ್ಷ್ಮಿ ಬಂದು ಸರಸಮ್ಮನ ಮುಖಕ್ಕೆ ನೀರನ್ನು ಹಾಕಿ ಅವರನ್ನು ಕರೆದುಕೊಂಡು ಹೋಗಿ ಮಲಗಿಸಿದ್ರು. ಚರಣ್ ಗೌತಮ್ ಇಬ್ಬರೂ ಸೇರಿ ತಾಯಿಗೆ ಏನಾಯ್ತು ಅಂತ ಕೂಡ ನೋಡದೆ ಅಲ್ಲಿಂದ ಹೊರಟೋದ್ರು. ಸರಸಮ್ಮನಿಗೆ ಎಚ್ಚರವಾಯಿತು. ಎಚ್ಚರವಾಗಿ ನೋಡಿದಾಗ ತನ್ನ ಸೊಸೆಂದಿರು ಅಳುವ ಶಬ್ದವನ್ನು ಕೇಳಿ ಹೊರಗೆ ಬಂದು ನೋಡಿದ್ರು. ತನ್ನ ಸೊಸೆಂದಿರ ಬಳಿ ಬಂದು, ಏನಮ್ಮ ಆಯ್ತು? ಯಾಕಮ್ಮ ಇಬ್ರು ಅಳ್ತಾ ಇದ್ದೀರಾ? ಅತ್ತೆ, ರಾತ್ರಿ ಮನೆ ಬಿಟ್ಟು ಹೋಗಿದಂತಹ ನಿಮ್ಮ ಮಕ್ಕಳು ಯಾವುದೋ ಒಂದ್ ಮನೆಯಲ್ಲಿ ಕಳ್ಳತನ ಮಾಡಿ ಇವಾಗ ಸಿಕ್ಕಾಕೊಂಡು ಪೊಲೀಸ್ ಸ್ಟೇಷನಲ್ಲಿದ್ದಾರಂತೆ. ಪೊಲೀಸ್ ಸ್ಟೇಷನಿಂದ ಪೊಲೀಸ್ ಫೋನ್ ಮಾಡಿದ್ರು. ಅಯ್ಯೋ ದೇವ್ರೆ, ಈ ಹಾಳಾದ ಮಕ್ಕಳು ಈ ರೀತಿ ನನಗೆ ಕೆಟ್ಟ ಹೆಸರು ತಂದ್ಕೊಡ್ತಾರೆ ಅಂತ ನಾನು ಕನ್ಸಲ್ಲೂ ಯೋಚನೆ ಮಾಡಿಲ್ಲ. ಯಾಕಪ್ಪ ನನಗೆ ಈ ರೀತಿ ಮಕ್ಕಳನ್ನು ಕೊಟ್ಟೆ ದೇವ್ರೆ? ಅವರಿಬ್ಬರನ್ನ ಪೊಲೀಸ್ ಸ್ಟೇಷನಿಂದ ಬಿಡಿಸ್ಕೊಂಡು ಬರ್ಬೇಕಂದ್ರೆ 5 ಲಕ್ಷ ಆಗುತ್ತಂತತ್ತೆ. ಅಷ್ಟೊಂದು ಹಣ ನಮ್ಮ ಜೊತೆ ಇಲ್ಲ. ನಾವು ಏನೇನೋ ಪ್ರಯತ್ನ ಪಟ್ಟು ನಮ್ಮ ಕೈಯಲ್ಲಿ ಚಿನ್ನ ಏನಾದರೂ ಇದ್ರೆ ಅದನ್ನ ಹಾಕಿ ಅವ್ರನ್ನ ಬಿಡಿಸ್ಕೊಂಡು ಬರೋಣ ಅಂತ ನೋಡಿದ್ರೆ ಅದನ್ನೆಲ್ಲ ತಗೊಂಡೋಗಿ ನಿಮ್ಮ ಮಗ ಜೂಜಾಟ ಆಡಿ ಬಿಟ್ಬಿಟ್ರು. ಸರಿಯಮ್ಮ, ನಾನು ಸ್ವಲ್ಪ ಹೊತ್ತು ಆಲೋಚನೆ ಮಾಡ್ತೀನಿ. ನನ್ನಿಂದನೂ ಏನು ಮಾಡೋಕ್ಕಾಗಲ್ಲ, ಇನ್ನೇನ್ ಮಾಡೋದು? ಹೀಗೆ ಏನು ಮಾಡಲು ಸಾಧ್ಯವಾಗದೆ ನರಸಮ್ಮ ಮತ್ತು ಅವರ ಸೊಸೆಂದಿರು ಅವರ ಜೊತೆ ಸೇರಿ ಮೌನವಾಗಿಯೇ ಇದ್ರು. ಊರಲ್ಲಿ ಇರುವ ಜನರೆಲ್ಲ ದೇವಿ ನರಸಮ್ಮ ಲಕ್ಷ್ಮಿಯನ್ನು ಬಾಯಿಗೆ ಬಂದ ಹಾಗೆ ಏನೇನೋ ಮಾತುಗಳನ್ನು ಹೇಳಿ ಮನಸ್ಸನ್ನು ನೋಯಿಸ್ತಾ ಇದ್ರು. ಈ ಮಾತನ್ನು ಕೇಳಿ ನರಸಮ್ಮನಿಗೆ ದುಃಖವಾಗಿ ನಡ್ಕೊಂಡು ಕಾಡಿನ ರಸ್ತೆಯಲ್ಲಿ ಹೋದ್ರು. ಹೀಗೆ ನರಸಮ್ಮ ಯಾರ ಜೊತೆನೂ ಹೇಳದೆ ಕಾಡಿನೊಳಗೆ ಹೋಗ್ತಾ ಇದ್ದ ಹಾಗೆ ನರಸಮ್ಮನಿಗೆ ಆಶ್ಚರ್ಯದಿಂದ ಒಂದು ಮರ ಕಂಡಿತ್ತು. ಆ ಮರವನ್ನು ನೋಡಿ ನರಸಮ್ಮ ಆಶ್ಚರ್ಯಪಟ್ರು.
ಇದೇನಿದು, ಮರದಲ್ಲಿ ದೋಸೆ ಇದೆ, ನೋಡಕ್ಕೆ ಆಶ್ಚರ್ಯವಾಗಿದೆ. ನರಸಮ್ಮ ಆ ಮರದಲ್ಲಿರುವ ಒಂದು ದೋಸೆಯನ್ನು ತೆಗೆದು ತಿಂದು ನೋಡಿದ್ರು. ಆ ದೋಸೆ ತುಂಬಾನೇ ರುಚಿಯಾಗಿತ್ತು. ಇದನ್ನು ನೋಡಿದ ನರಸಮ್ಮನಿಗೆ ಒಂದು ಆಲೋಚನೆ ಬಂತು. ಇಲ್ಲಿ ದೋಸೆ ಮರ ಇದೆ ಅಂತ ಯಾರ ಜೊತೆನೂ ಹೇಳ್ಬಾರ್ದು, ತಕ್ಷಣ ಸೊಸೆಂದಿರ್ನ ಹೋಗಿ ಕರ್ಕೊಂಬರ್ತೀನಿ. ಹೀಗೆ ಎರಡು ಸೊಸೆಂದಿರ್ನನು ಆ ದೋಸೆ ಮರದತ್ರ ಕರ್ಕೊಂಡ್ ಬಂದ್ರು. ಹೀಗೆ ಒಂದು ದೋಸೆಯನ್ನು ತೆಗೆದು ಸೊಸೆಂದಿರಿಗೆ ಕೊಟ್ರು. ಯಾವ ಸ್ಥಳದಿಂದ ಒಂದು ದೋಸೆಯನ್ನು ತೆಗೆದ್ರೋ ಮತ್ತೆ ಆ ಸ್ಥಳದಲ್ಲಿ ಒಂದು ದೋಸೆ ಸೃಷ್ಟಿಯಾಯಿತು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ಇಲ್ ನೋಡಿಯಮ್ಮ, ನಾವು ಒಂದು ದೋಸೆ ಅಂಗಡಿ ಹಾಕಿ ಈ ದೋಸೆ ಮರದಿಂದ ದೋಸೆಯನ್ನು ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡೋಣ. ಒಂದು ದೋಸೆಯನ್ನು ತೆಗೆದ್ರೆ ಇನ್ನೊಂದು ದೋಸೆ ಸೃಷ್ಟಿಯಾಗ್ತಿದೆ. ಅದ್ರಿಂದ ನಮಗೆ ಯಾವ ಹಣನೂ ಖರ್ಚು ಕೂಡ ಆಗೋದಿಲ್ಲ. ನಮಗಿರುವ ಒಂದೇ ಒಂದು ದಾರಿ ಇದೇ. ಸರಿ ಅತ್ತೆ, ದೋಸೆ ವ್ಯಾಪಾರನೇ ಮಾಡೋಣ. ಅತ್ತೆ, ನಾವಿರುವ ಪರಿಸ್ಥಿತಿಗೆ ನಮ್ಮತ್ರ ಯಾರೂ ದೋಸೆ ತಗೊಳ್ಳಿಕ್ಕೆ ಬರೋದಿಲ್ಲ ಅನ್ಕೊಂಡಿದ್ದೀನಿ. ನಾವು ಇವಾಗ ಏನತ್ತೆ ಮಾಡೋದು? ನನಗೂ ಅದು ಗೊತ್ತಮ್ಮ, ಆದ್ರೆ ಏನ್ ಮಾಡೋದು? ಪರ್ವಾಗಿಲ್ಲ, ತಗೊಂಡೋಗಿ ವ್ಯಾಪಾರ ಮಾಡಿ ನೋಡೋಣ. ಪರ್ವಾಗಿಲ್ಲ, ವ್ಯಾಪಾರ ಮಾಡಿ ನೋಡೋಣ, ಯಾರಾದ್ರೂ ಬಂದು ತಗೋಬೋದು. ಹೀಗೆ ಎರಡು ಸೊಸೆಂದಿರ್ನ ಕರ್ಕೊಂಡೋಗಿ ದೋಸೆ ಅಂಗಡಿನ ಹಾಕಿದ್ರು. ಮೊದ್ಲು ದೋಸೆ ತಿನ್ಲಿಕ್ಕೆ ಯಾರೂ ಕೂಡ ಬರ್ತಾ ಇರ್ಲಿಲ್ಲ. ಹೀಗೆ 2-3 ದಿನಗಳ ನಂತರ ಒಬ್ಬ ವ್ಯಕ್ತಿ ಬಂದು ದೋಸೆಯನ್ನು ತಿಂದು ನೋಡಿದ. ಆ ದೋಸೆ ತುಂಬಾ ರುಚಿಯಾಗಿರುವ ಕಾರಣ ಆ ವಿಷಯ ಎಲ್ಲರಿಗೂ ತಿಳಿದು ಊರಿನ ಜನರೆಲ್ಲ ದೋಸೆಯನ್ನು ತಿನ್ನಲು ಆರಂಭಿಸಿದ್ರು. ಅತ್ತೆ, ಒಳ್ಳೆ ಲಾಭ ಬರ್ತಾ ಇದೆ ಅತ್ತೆ, ನಾವು ಆಲೋಚನೆ ಮಾಡದಷ್ಟು ಲಾಭ ಬರ್ತಿದೆ. ಹೌದಮ್ಮ, ನಾವು ಇನ್ನಷ್ಟು ಕಷ್ಟಪಡ್ಬೇಕು. ದೋಸೆ ಖಾಲಿ ಆಗ್ತಾ ಇದ್ದಂಗೆ ಪುನಃ ಹೋಗಿ ನಾವು ದೋಸೆಗಳನ್ನ ತರ್ಬೇಕು. ಜನರು ಕೂಡ ದೋಸೆ ತಿನ್ಲಿಕ್ಕೆ ಬರ್ತಾ ಇದ್ದಾರೆ. ಇವಾಗ ನಾವು ಹೋಗಿ ತರ್ಬೇಕಲ್ವಾ? ಸರಿ ಅತ್ತೆ, ಹಾಗಾದ್ರೆ ನೀವು ಅಂಗಡಿನ ನೋಡ್ಕೊಳ್ಳಿ, ನಾನೋಗಿ ದೋಸೆ ಮರದಿಂದ ದೋಸೆನ ತಗೊಂಡ್ ಬರ್ತೀನಿ. ಒಳ್ಳೇದು ಲಕ್ಷ್ಮಿ, ಒಳ್ಳೆ ತೀರ್ಮಾನನೇ ತಗೊಂಡಿದ್ದೀಯ, ನೀನ್ ಹೋಗಿ ಬಾ, ನಾವಿಲ್ಲೇ ಇರ್ತೀವಿ. ಹೀಗೆ ಮೂರು ಜನ ಕೂಡ ಒಗ್ಗಟ್ಟಿನಿಂದ ಇದ್ದು ದೋಸೆ ವ್ಯಾಪಾರದಲ್ಲಿ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ದೋಸೆಯ ವಿಚಾರ ಎಲ್ಲರಿಗೂ ಗೊತ್ತಾಗಿ ಆ ದೋಸೆ ತುಂಬಾ ಫೇಮಸ್ ಆಗಿ ಪಕ್ಕದ ಊರಿನಿಂದ ಕೂಡ ಜನರು ಬಂದು ದೋಸೆಯನ್ನು ತಿನ್ನಲಾರಂಭಿಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅಧಿಕ ಲಾಭವನ್ನು ಸಂಪಾದನೆ ಮಾಡಿತು ಆ ಕುಟುಂಬ. ಆದರೂ ಅವರ ಒಳಗೆ ಏನೋ ಚಿಂತೆ ಇರುವುದನ್ನು ಗಮನಿಸಿದ ನರಸಮ್ಮ ಒಂದು ದಿನ, ಲಕ್ಷ್ಮೀ ದೇವಿ, ನಾನ್ ಯಾವಾಗ್ಲೂ ನಿಮ್ನ ನೋಡ್ತಾನೇ ಇದ್ದೀನಿ. ನಿಮ್ಮ ಮುಖದಲ್ಲಿ ಏನೋ ದುಃಖ ಕಾಣಿಸ್ತಾ ಇದೆ. ಮಗು ತಾಯಿ ಬಳಿ ಇಲ್ಲದಿದ್ದರೆ ತಾಯಿ ಎಷ್ಟು ದುಃಖ ಪಡ್ತಾಳೋ ಅದೇ ರೀತಿ ಗಂಡ ಇಲ್ಲದಿದ್ದರೂ ಕೂಡ ಹೆಂಡತಿಯರು ಕಷ್ಟಪಡ್ತೀರಾ ಅಂತ ನನಗೆ ಗೊತ್ತಾಯ್ತಮ್ಮ. ಇವಾಗ ನಮ್ ಜೊತೆ ತುಂಬಾ ಹಣ ಇದೆ ಅಲ್ವಾ? ಈ ಹಣನ ತಗೊಂಡೋಗಿ ನಿಮ್ಮ ಗಂಡಂದಿರ್ನ ಬಿಡ್ಸ್ಕೊಂಡ್ ಬರೋಣ, ಸರಿಯಾ?
ಆದ್ರೆ ಅತ್ತೆ, ಅವರಿಬ್ರು ಬದ್ಲಾಗ್ತಾರೆ ಅಂತ ನಮ್ಮಿಂದ ಹೇಳಕ್ಕೆ ಸಾಧ್ಯ ಇಲ್ಲ ಅತ್ತೆ. ಅವರು ಜೈಲಿಂದ ಬಂದ ಮೇಲೆ ನಾವು ಕೂಡಿಟ್ಟ ಆಸ್ತಿಯನ್ನು ನಾಶ ಮಾಡ್ಬಿಡ್ತಾರೆ ಅಂತ ಭಯ ಆಗ್ತಿದೆ. ಹಾಗೆ ಎಲ್ಲ ಏನೂ ಕೂಡ ಆಗೋದಿಲ್ಲಮ್ಮ. ನೀವಿಬ್ರು ಹಣವನ್ನು ಕಟ್ಬಿಟ್ಟು ನಿಮ್ಮ ಗಂಡಂದಿರ್ನ ಕರ್ಕೊಂಬನ್ನಿ. ಹಾಗೆ ಹೇಳಿ ನರಸಮ್ಮ ತನ್ನ ಸೊಸೆಂದಿರಿಗೆ ಹಣವನ್ನು ಕೊಟ್ಟು ಕಳಿಸಿದ್ರು. ಅವರಿಬ್ಬರು ಹೋಗಿ ತಮ್ಮ ತಮ್ಮ ಗಂಡಂದಿರ್ನ ಹಣ ಕಟ್ಟಿ ಪೊಲೀಸ್ ಸ್ಟೇಷನ್ನಿಂದ ಬಿಡಿಸ್ಕೊಂಡ್ಬಂದ್ರು. ಮಕ್ಕಳನ್ನು ನೋಡಿ ನರಸಮ್ಮನಿಗೆ ಸಂತೋಷ ಬರಲಿಲ್ಲ, ಮೌನವಾಗಿ ನಿಂತಿದ್ರು. ಚರಣ್ ಗೌತಮ್ ಇಬ್ರು ತಾಯಿಯ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳಿದ್ರು. ಅಮ್ಮ, ನಮ್ಮನ್ನು ಕ್ಷಮಿಸಿ ಅಮ್ಮ, ನಿಮ್ ಮಾತನ್ನ ನಾವು ಕೇಳಲಿಲ್ಲ. ನಾವು ಈ ಮನೆಗೆ ಗೌರವ ಕೊರತೆ ಬರುವ ಹಾಗೆ ನಡ್ಕೊಂಡು ನಿಮಗೂ ಮರ್ಯಾದೆ ಕೊಡ್ಲಿಲ್ಲ. ಕಟ್ಕೊಂಡ ಹೆಂಡ್ತಿರ್ನ ಕೂಡ ನಮ್ಮಿಂದ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ಲ. ನಮ್ನ ಕ್ಷಮಿಸಿ ಅಮ್ಮ. ನಾವಿಬ್ರು ಸರಿಯಾಗಿದ್ದೀವಮ್ಮ. ಇನ್ ಮುಂದೆ ನನ್ನ ಹೆಂಡ್ತಿನ ಕೂಡ ನಾನು ಒಡೆಯೋದಿಲ್ಲ. ಪಾಪ, ನನ್ನಿಂದ ಅವಳಿಗೂ ಕೂಡ ತುಂಬಾ ಕಷ್ಟ. ನಾನು ಮಾಡಿದ ತಪ್ಪಿಗೆ ಆ ದೇವ್ರು ನನಗೆ ತಕ್ಕ ಶಿಕ್ಷೆ ಕೊಟ್ಬಿಟ್ಟ. ಇನ್ ಮುಂದೆ ನಾನು ಯಾವ ತಪ್ಪನ್ನು ಮಾಡೋದಿಲ್ಲಮ್ಮ. ಇನ್ ಮುಂದೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ. ನನ್ನನ್ನು ಕ್ಷಮಿಸಿ ಅಮ್ಮ. ಇಲ್ಲಿ ನೋಡಿ ಮಕ್ಳೇ, ಯಾವ ಮನೆಯಲ್ಲಿ ಎಲ್ರೂ ಚೆನ್ನಾಗಿರ್ತಾರೋ ಆ ಮನೆಯಲ್ಲೇ ಸಂತೋಷ ಯಾವಾಗ್ಲೂ ಇರೋದು. ನೀವು ಕಟ್ಟಿದ ತಾಳಿಗೋಸ್ಕರ ನಿಮ್ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಂಡು ತಾಯಿ ಮನೆನ ಬಿಟ್ಟು ಈ ಮನೇಲಿ ಬಂದು ಜೀವನ ಮಾಡ್ತಿದ್ದಾರೆ. ಅವ್ರ ಕಣ್ಣೀರ್ ಹಾಕಿದ್ರೆ ನೀವು ಚೆನ್ನಾಗಿರ್ತೀರಾ? ತಾಯಿಗೆ ಕೊಡುವಂತಹ ಗೌರವವನ್ನು ನಿಮ್ಮ ನಿಮ್ಮ ಹೆಂಡತಿಯರಿಗೆ ಕೊಟ್ರೆ ಯಾವ ಮನೆಯಲ್ಲೂ ಈ ಪರಿಸ್ಥಿತಿ ಬರೋದಿಲ್ಲ. ಇಷ್ಟು ದಿನ ಇಬ್ಬರು ಸೊಸೆಯಂದಿರು ಒಂದೊಂದು ರೂಪಾಯಿನ ಕೂಡಿಟ್ಟು ಕೂಡಿಟ್ಟು ನಿಮ್ನ ಜೈಲಿಂದ ಬಿಡಿಸ್ಕೊಂಬಂದಿದ್ದಾರೆ. ಈ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ನ 9 ತಿಂಗಳು ಹೊತ್ತು ನಿಮ್ಗೆ ಜೀವ ಕೊಟ್ಟಿದ್ದು ನಾನಾದ್ರೂ ನಿಮ್ಮ ಜೀವನ ಪೂರ್ತಿ ನಿಮ್ ಜೊತೆ ಇದ್ದು ನಿಮ್ನ ನೋಡ್ಕೊಳ್ಳೋದು ನಿಮ್ಮ ಹೆಂಡತಿಯರು. ಅವರಿಗೆ ಗೌರವ ಕೊಡಿ. ಹೀಗೆ ನರಸಮ್ಮ ಹೇಳಿದಾಗ ಇಬ್ಬರು ಮಕ್ಕಳು ಅವರಿಬ್ಬರ ಹೆಂಡತಿಯರನ್ನು ಕರೆದು ಅವರಿಗೆ ಕೈಯನ್ನು ಮುಗಿದ್ರು. ಅದನ್ನು ನೋಡಿದ ನರಸಮ್ಮ ತುಂಬಾನೇ ಸಂತೋಷಪಟ್ರು. ಆ ನಂತರ ಅವರೆಲ್ಲರೂ ಸೇರಿ ದೋಸೆ ವ್ಯಾಪಾರವನ್ನು ಮಾಡ್ತಾ ಇದ್ರು. ಹೀಗೆ ಮಕ್ಕಳು ಸೊಸೆಯಂದಿರು ಎಲ್ಲರೂ ಸೇರಿ ದೋಸೆ ವ್ಯಾಪಾರವನ್ನು ಮಾಡುವುದನ್ನು ನೋಡಿದ ನರಸಮ್ಮ ತುಂಬಾನೇ ಸಂತೋಷಪಟ್ರು. ಆ ನಂತರ ಆ ಕುಟುಂಬಕ್ಕೆ ಯಾವ ಕಷ್ಟ ಬಾರದ ಹಾಗೆ ನರಸಮ್ಮ ನೋಡ್ಕೊಂಡ್ರು. ಹೀಗೆ ಅವರೆಲ್ಲರೂ ಒಂದೇ ಮನೆಯಲ್ಲಿ ಜೊತೆಯಾಗಿ ಸಂತೋಷವಾಗಿ ಇದ್ರು.
ಅನಂತಗಿರಿ ಗ್ರಾಮದಲ್ಲಿ ರಾಜಯ್ಯ ಚಂದ್ರಯ್ಯ ಅನ್ನುವ ಅಣ್ಣ ತಮ್ಮಂದಿರು ಅಕ್ಕಪಕ್ಕದ ಮನೆಯಲ್ಲಿರುತ್ತಾ ಹೊಲವನ್ನು ಹಂಚಿಕೊಳ್ಳದೆ ಒಗ್ಗಟ್ಟಾಗಿ ವ್ಯವಸಾಯ ಮಾಡ್ಕೋತಾ ಇದ್ರು. ಬಂದ ಬೆಳೆಯನ್ನು ಸಮಾನವಾಗಿ ಹಂಚ್ಕೋತಾ ಇದ್ರು. ಅಣ್ಣ ತಮ್ಮಂದಿರ ಅನುಬಂಧಕ್ಕೆ ಆ ಕಾಲದಲ್ಲಿ ರಾಮ ಲಕ್ಷ್ಮಣ ಆದರ್ಶವಾಗಿದ್ದರೆ ಈ ಕಾಲದಲ್ಲಿ ರಾಜಯ್ಯ ಚಂದ್ರಯ್ಯನವರೇ ನಿದರ್ಶನ ಎಂದು ಆ ಊರಿನವರೆಲ್ಲ ಗೌರವಿಸುತ್ತಾ ಇದ್ರು. ಅವರ ಬಗ್ಗೆ ದೊಡ್ಡದಾಗಿ ಹೇಳ್ಕೊತಾ ಇದ್ರು, ಮಾತನಾಡಿಕೊಳ್ತಾ ಇದ್ರು. ಆ ಮಾತುಗಳನ್ನು ಕೇಳಿ ಅಣ್ಣ ತಮ್ಮಂದಿರು ಎಷ್ಟೋ ಸಂತೋಷ ಪಡುತ್ತಾ ಹೊಲದ ಕೆಲಸಕ್ಕೆ ಹೋಗ್ತಾ ಇದ್ರು. ಒಂದು ದಿನ ಹೊಲಕ್ಕೆ ಹೋಗ್ತಾ ಇದ್ರೆ, ತಮ್ಮ, ಊರಿನವರು ನಮ್ ಬಗ್ಗೆ ಮಾತನಾಡುತ್ತಿರುವ ಮಾತನ್ನೆಲ್ಲ ಕೇಳಿಸ್ಕೊತಾ ಇದೀಯಾ? ಕೇಳಿಸ್ಕೊತಾ ಇದ್ದೀನಿ ಅಣ್ಣಯ್ಯ, ಆ ದೊಡ್ಡತನವೆಲ್ಲ ನಿಂದೆ.
ನಮ್ಮಲ್ಲಿ ಯಾರೊಬ್ಬರದು ಅಲ್ಲ ತಮ್ಮ, ಈ ದೊಡ್ಡತನ ನಮ್ಮಿಬ್ಬರದು. ನಾನು ಎತ್ತುಗಳನ್ನು ಕೊಂಡ್ಕೊಂಡೆ, ನೀನು ಹೊಲ ಉಳುವುದಕ್ಕೆ ಬೇಕಾದ ಪರಿಕರಗಳನ್ನೆಲ್ಲ ತಯಾರು ಮಾಡಿದ್ದೀಯಾ. ನಾನು ಹಸುಗಳನ್ನ ಮೇಯಲಿಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನ್ ಅದನ್ನ ತೊಳಿತೀಯ. ಹಾಲನ್ನು ಮಾತ್ರ ಸಮಾನವಾಗಿ ಹಂಚ್ಕೋತೀವಿ. ಕೆಲಸದ ಸಾಮಾನು ಏನಾದ್ರೂ ಹಾಳಾದ್ರೆ ಅದರ ರಿಪೇರಿಯನ್ನು ಸಮನಾಗಿ ಹಂಚ್ಕೋತೀವಿ. ಇಬ್ಬರು ಖರ್ಚು ಸರಿಯಾಗಿ ಹಂಚ್ಕೋತೀವಿ. ಅದಕ್ಕೆ ಅಲ್ವಾ ಅಣ್ಣಯ್ಯ ನಮ್ಮ ಮಧ್ಯೆ ಇದುವರೆಗೂ ಎಂತಹ ಜಗಳನೂ ಬಂದಿಲ್ಲ. ಹೌದು ತಮ್ಮ, ವಾರಗಿತ್ತೀರ ಜಗಳ ಕಣ್ಣೀರಿನಿಂದ ದೊಡ್ಡ ಮನೆಯಲ್ಲಿ ನಾವು ಕಲಿತು ಬೆರೆತು ಇರಲಾರದೆ ಹೋದ್ವಿ. ಬೇರೆ ಬೇರೆ ಸಂಸಾರ ಇಟ್ಕೊಂಡ್ರೆ ಪ್ರೇಮ ಅನುರಾಗ ಗಟ್ಟಿಯಾಗಿರುತ್ತೆ ಅಂತ ಅಮ್ಮ ಬೇರೆ ಮಾಡಿದ್ದು ನಮ್ಗೆ ಹೀಗೆ ಸರಿಯಾಗಿ ಬಂದಿದೆ. ಈಗ ನೋಡು, ವಾರಗಿತ್ತಿಯರು ಎಷ್ಟು ಚೆನ್ನಾಗಿ ಕಲಿತಿದ್ದಾರೆ, ಎಷ್ಟು ಚೆನ್ನಾಗಿ ನಡ್ಕೋತಾ ಇದ್ದಾರೋ. ಹೌದು ಅಣ್ಣಯ್ಯ, ದೊಡ್ಡ ಮನೆಯಲ್ಲಿ ಅಮ್ಮನ ಜೊತೆ ಇರುವಾಗ ಇಬ್ಬರು ವಾರಗಿತ್ತಿಯರ ಮಧ್ಯ ಹಸಿ ಹುಲ್ಲು ಹಾಕಿದ್ರು ದೊಡ್ಡ ಮಟ್ಟದಲ್ಲಿ ಬೆಂಕಿ ಬರ್ತಾ ಇತ್ತು. ಅಂತದ್ದು ಇಬ್ರು ಸರಿ ಈಗ ಹೊಲದ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಮನೆ ಕೆಲ್ಸಗಳನ್ನು ಮಾಡ್ಕೋತಾ ಇದ್ದಾರೆ. ನಮಗೆ ಬೇಕಾಗಿದ್ದು ಕೂಡ ಅವರು ಕಲಿತು ಬೆರೆತು ಇರೋದೇ ಅಲ್ವಾ ತಮ್ಮ? ಅಷ್ಟೇ ಅಲ್ಲ ಅಣ್ಣಯ್ಯ, ಆದರೆ ವಾರಗಿತ್ತಿಯರು ಕಲಿತು ಬೆರೆತು ಇರೋದನ್ನ ನೋಡ್ಬೇಕು ಅಂತ ಅಮ್ಮನ ಕೋರಿಕೆ ದೊಡ್ಡ ಮನೆಯಲ್ಲಿ ತೀರ್ಲಿಲ್ಲ. ಹೀಗೆ ಬೇರೆಯಾದ ಮೇಲೆ ತೀರಿದೆ. ಆದ್ರೆ ಈ ಸಂತೋಷ ನೋಡಲಾರ್ದೆ ಅಮ್ಮ ಮೇಲಿರುವ ಅಪ್ಪನ ಹತ್ರ ಹೊರಟೋದ್ಲು. ಅಮ್ಮ ಅಪ್ಪ ಆಕಾಶದಲ್ಲಿ ನಕ್ಷತ್ರಗಳಾಗಿ ನಮ್ಮನ್ನ ನೋಡ್ತಾನೆ ಇರ್ತಾರೆ. ಅದು ಅಲ್ಲದೆ ಅವರಿಬ್ಬರು ಮಕ್ಕಳ ರೂಪದಲ್ಲಿ ನಮ್ಮ ಮನೆಯಲ್ಲಿ ಹುಟ್ಟುತ್ತಾರೆ ಅನ್ನಿಸ್ತಾ ಇದೆ. ಆಗ ನಾವು ಮತ್ತಷ್ಟು ಅದೃಷ್ಟವಂತರು ಆಗ್ತೀವಿ ಅಲ್ಲ ಅಣ್ಣಯ್ಯ ಎಂದು ಮಾತನಾಡಿಕೊಳ್ಳುತ್ತಾ ಹೊಲದ ಹತ್ರಕ್ಕೆ ಬರ್ತಾರೆ. ಎತ್ತುಗಳಿಂದ ನಾಗೋಲಿ ಕಟ್ಟುತ್ತಾರೆ. ತಮ್ಮ, ನೀನು ಹೊಲ ಉಳ್ತಾ ಇರು, ನಾನು ಹೊಲದಲ್ಲಿ ಅಲ್ಲಲ್ಲಿರುವ ಕಲ್ಲು ತೆಗಿತಾ ಇರ್ತೀನಿ. ಸರಿ ಅಣ್ಣಯ್ಯ ಎಂದು ಚಂದ್ರಯ್ಯ ನಾಗಲಿಯಿಂದ ಹೊಲ ಧೂಳ್ತಾ ಇರ್ತಾನೆ. ರಾಜಯ್ಯ ಹೊಲದಲ್ಲಿ ಅಲ್ಲಲ್ಲಿರುವ ಕಲ್ಲುಗಳನ್ನು ತೆಗೆದು ಬದುವಿನ ಮೇಲೆ ಒಂದು ಕಡೆ ಇಡ್ತಾ ಇರ್ತಾನೆ. ಹಾಗೆ ಕತ್ತಲಾಗುವವರೆಗೂ ಅಣ್ಣ ತಮ್ಮಂದಿರು ಹೊಲದ ಕೆಲಸಗಳನ್ನು ಮಾಡಿ ಎತ್ತುಗಳನ್ನು ಹೊಲದ ದಂಡೆಯಲ್ಲಿರುವ ಕೊಟ್ಟಿಗೆಯಲ್ಲಿ ಕಟ್ಟಿ ಮೇವು ಹಾಕಿ ಮನೆಗೆ ಹಿಂದಿರುಗುತ್ತಾರೆ. ರಾಜಯ್ಯ ಹೆಂಡತಿ ಸಾವಿತ್ರಿ, ಚಂದ್ರಯ್ಯನ ಹೆಂಡತಿ ಸುಜಾತ. ಹೆಸರಿಗೆ ವಾರಗಿತ್ತಿಯರಾದ್ರೂ ಸ್ವಂತ ಅಕ್ಕ ತಂಗಿಯರ ಹಾಗೆ ಇರ್ತಾ ಇದ್ರು. ಊರಿನಲ್ಲಿ ಯಾರಾದ್ರೂ ಯಾರು ಒಬ್ಬರನ್ನಾದ್ರೂ ಅಂದ್ರೆ ಇಬ್ಬರು ಸೇರಿ ಇಷ್ಟು ಎತ್ತರದಲ್ಲಿ ಕೂಗ್ತಾ ಇದ್ರು. ಇವರ ಮಾತಿಗೆ ಕೋಪಕ್ಕೆ ಅವರು ಭಯಪಡ್ತಾ ಇದ್ರು. ಎರಡು ಮನೆಯ ಮಧ್ಯದಲ್ಲಿರುವ ಒಂದೇ ಒಲೆಯ ಮೇಲೆ ಸಾವಿತ್ರಿ ಅನ್ನ ಮಾಡಿದ್ರೆ ಸುಜಾತ ಅಡಿಗೆ ಮಾಡ್ತಾ ಇದ್ಲು. ಸಾವಿತ್ರಿ ಹಾಲಿಟ್ರೆ ಸುಜಾತ ಟೀ ಮಾಡ್ತಾ ಇದ್ಲು. ಆ ದಿನ ಇಬ್ರು ಒಟ್ಟಿಗೆ ಸೇರಿ ಒಲೆ ಹತ್ರ ಕೂತ್ಕೊಂಡು ರೊಟ್ಟಿಗಳು ಮಾಡ್ತಾ, ಅಕ್ಕ, ಇದುವರೆಗೂ ನಾನು ಒಳ್ಳೆ ನೀರಿಗಾಗಿ ಹೋದಾಗ ಆ ಗಂಗಮ್ಮ ಕಾಣಿಸಿದ್ಲು. ಆಕೆ ಏನಾದ್ರೂ ಅಂದ್ಲ ತಂಗಿ? ಇಲ್ಲಕ್ಕ, ಆದ್ರೆ ಗಂಗಮ್ಮ ಅಂದ ಮಾತುಗಳಲ್ಲಿ ಕೂಡ ನಿಜ ಇದೆ ಅಕ್ಕ. ಹೌದು ತಂಗಿ, ಆದ್ರೆ ನಡೆದಿದ್ದ ಹೇಗೋ ಬದಲಾಯಿಸಲಾರೆವಲ್ಲ. ಅತ್ತೆಯ ಬದುಕಿದ್ದಾಗ ನಾವು ಹೀಗಿದ್ರೆ ಅತ್ತೆ ನನ್ನ ಸೊಸೆಂದ್ರಿಬ್ಬರು ಬಂಗಾರ ಅಂತ ಸಂತೋಷ ಪಡ್ತಾ ಇದ್ಲು. ಆತುರ ಪಟ್ಟು ಒಂದು ಕೋಗಿಲೆ ಮೊದಲೇ ಕೂಗಿದ ಹಾಗೆ ಅತ್ತೆ ಬೇಗನೆ ಮಾವಯ್ಯನ ಹತ್ರ ಹೋಗಿದ್ದಾಳೆ. ಅದಕ್ಕೆ ನಾವೇನು ಮಾಡಲಾರೆವಲ್ಲ.
ಎಂದು ರೊಟ್ಟಿ ಮಾಡ್ತಾ ಇರ್ತಾರೆ. ರಾಜಯ್ಯ ಚಂದ್ರಯ್ಯ ಮನೆಗೆ ಬರುತ್ತಾರೆ. ನಾಲ್ವರು ಸೇರಿ ಎರಡು ಮಧ್ಯೆ ಇರುವ ಖಾಲಿ ಜಾಗದಲ್ಲಿ ಕೂತ್ಕೊಂಡು ಚೆನ್ನಾಗಿ ಮಾತನಾಡಿಕೊಳ್ಳುತ್ತಾ ರೊಟ್ಟಿ ತಿಂತಾ ಇರ್ತಾರೆ. ಅಕ್ಕ, ನಾಳೆಗೆ ತರಕಾರಿ ಇಲ್ಲ, ತರಕಾರಿ ಅಂಗಡಿ ಚಿನ್ನಮ್ಮನ ಹತ್ರ ಏನಾದ್ರೂ ತಗೊಂಬರ್ತೀಯಾ, ಇಲ್ಲ ಅಂದ್ರೆ ನಾನೇ ಹೋಗಿ ತಗೊಂಬರ್ಲಾ ಎಂದು ಕೇಳುತ್ತಾ ಇದ್ದರೆ ಗಂಡ ಚಂದ್ರಯ್ಯ ಸೇರ್ಕೊಂಡು, ಆ ಚಿನ್ನಮ್ಮನ ಹತ್ರ ದುಡ್ಡು ಕೊಟ್ಟು ತರಕಾರಿ ತರೋದೇನಕ್ಕೆ ಸುಜಾತ? ನಮ್ಮ ಹಿತ್ತಲಿನಲ್ಲಿರುವ ತರಕಾರಿ ಗಿಡಗಳಲ್ಲಿ ತರಕಾರಿ ಇಲ್ವಾ? ಇದ್ರೆ ದುಡ್ಡು ಕೊಟ್ಟು ಮತ್ತೆ ಆ ಚಿನ್ನಮ್ಮನ ಹತ್ರ ಯಾಕೆ ಕೊಂಡ್ಕೋತೀವಿ ಹೇಳಿ? ತಮ್ಮ, ಅಕ್ಕ ತಂಗಿಯರು ಮಾತನಾಡಿಕೊಳ್ತಾ ಇರ್ಬೇಕಾದ್ರೆ ನಾವು ಮಧ್ಯದಲ್ಲಿ ಸೇರ್ಬಾರ್ದು ಅಂತ ಇದಕ್ಕೂ ಮೊದಲು ನಾವು ಮಾತಾಡಿಕೊಂಡಿದ್ವಲ್ಲ. ಹೌದು ಹೌದು ಅಣ್ಣಯ್ಯ, ಆದ್ರೆ ಇರಲಾರದೆ ಹಾಗೆ ಅಂದೆ. ಅದಕ್ಕೆ ಸುಜಾತ ಕೂಡ ಎಷ್ಟು ಗಡಸಾಗಿ ಉತ್ತರ ಹೇಳಿದ್ಲು ನೋಡಿ. ಅರೇ ಮೈದುನ, ನೀವು ಅಣ್ಣ ತಮ್ಮಂದಿರು ಮನೆ ಹೊರಗಡೆಯಿನ ಕೆಲ್ಸನ ನೋಡ್ಕೊಳ್ಳಿ, ನಾವು ಅಕ್ಕ ತಂಗಿಯರು ಮನೆ ಕೆಲಸ ಅಡಿಗೆ ಕೆಲಸ ನೋಡ್ಕೋತೀವಿ, ಅಡಿಗೆ ಬೇಕಾದ ಸಾಮಾನು ತರಕಾರಿ ತಂದ್ಕೋತೀವಿ. ಸರಿ ಅತ್ತಿಗೆ ಅಮ್ಮ ಎಂದು ಸಂಭ್ರಮದಿಂದ ತಿಂದು ಅವರವರ ಮನೆಯಲ್ಲಿ ಮಲ್ಕೋತಾರೆ. ಮಾರನೇ ದಿನ ರಾಜಯ್ಯ ಹೊಲ ಉಳ್ತಾ ಇರ್ತಾನೆ. ಚಂದ್ರಯ್ಯ ಹಸುವಿಗೆ ಬೇಕಾದ ಹಸಿ ಹುಲ್ಲು ಕೊಯ್ತಾ ಇರ್ತಾನೆ. ಹೊಲ ಉಳುತ್ತಿರುವ ರಾಜನಿಗೆ ಒಂದು ಕಡೆ ಏನೋ ತಗುಲಿದ ಹಾಗೆ ಅನಿಸುತ್ತೆ. ಅಲ್ಲಿಂದ ನಾಗಲಿ ಮುಂದಕ್ಕೆ ಹೋಗ್ತಾ ಇರ್ಲಿಲ್ಲ. ಒಳಗಡೆ ಏನೋ ದೊಡ್ಡ ಬಂಡೆಕಲ್ಲು ಇದ್ದಾಗಿದೆ. ನಾನು ತಮ್ಮ ಅಗೆದು ಆ ಕಲ್ಲನ್ನ ಹೊರಗೆ ತೆಗಿಬೇಕು, ತಮ್ಮ ತಮ್ಮ ಎಂದು ತನ್ನ ತಮ್ಮ ಚಂದ್ರಯ್ಯನನ್ನು ಕರೆಯುತ್ತಾನೆ. ಚಂದ್ರಯ್ಯ ಬರುತ್ತಾನೆ. ರಾಜಯ್ಯ ವಿಷಯ ಹೇಳಿದ್ದರಿಂದ ಅಣ್ಣ ತಮ್ಮಂದಿರು ಸೇರಿ ಅಲ್ಲಿ ಅಗಿಯುತ್ತಾರೆ. ರಾಜರ ಕಾಲದಿಂದ ದೊಡ್ಡ ಪೆಟ್ಟಿಗೆ ಕಾಣಿಸುತ್ತದೆ. ಭಯದಿಂದ ತೆಗೆದು ನೋಡುತ್ತಾರೆ. ಒಳಗಡೆ ಎಲ್ಲ ಬಂಗಾರನೇ. ಅಣ್ಣಯ್ಯ, ಪೆಟ್ಟಿಗೆ ತುಂಬಾ ಬಂಗಾರ ಅಣ್ಣಯ್ಯ, ನಾವು ಬಹಳ ಅದೃಷ್ಟವಂತರು. ಹೌದು ತಮ್ಮ, ಆದ್ರೆ ಇದು ರಾಜರ ಕಾಲದ್ದಲ್ವಾ, ಇದನ್ನ ನಾವು ನಮ್ಮ ಹತ್ರ ಇಟ್ಕೊಳ್ಳೋಣವಾ ಇಲ್ಲ? ಅಣ್ಣಯ್ಯ, ಸದ್ದುಗದ್ದಿಲ್ಲದೆ ನಾವು ನಮ್ಮ ಹತ್ರನೇ ಇಟ್ಕೊಳ್ಳೋಣ. ನಾನು ಒಂದು ಮಾತು ಹೇಳ, ಇಷ್ಟು ಜನ ಈ ಲೋಕದಲ್ಲಿ ನಿಜಾಯಿತಿಯಾಗಿ ಇರ್ತಾರೆ ಹೇಳು. ಈ ಒಂದು ವಿಷಯದಲ್ಲಿ ನೀವು ನನ್ ಮಾತು ಇಲ್ಲ ಅಂತ ಹೇಳ್ಬಾರ್ದು. ಸರಿ ತಮ್ಮ ಎಂದು ಅಣ್ಣ ತಮ್ಮಂದಿರು ಮಾತನಾಡಿಕೊಂಡು ರಾತ್ರಿಗೆ ಮನೆಗೆ ತೆಗೆದುಕೊಂಡು ಬರುತ್ತಾರೆ. ವಾರಗಿತ್ತಿಯರಿಗೆ ಬಂಗಾರದ ವಿಷಯ ಹೇಳಿ ಆ ಬಂಗಾರವನ್ನು ಅವರಿಗೆ ತೋರಿಸುತ್ತಾರೆ. ಸಾವಿತ್ರಿ ಸುಜಾತ ಬಹಳ ಸಂತೋಷಿಸುತ್ತಾರೆ. ಆ ಕ್ಷಣವೇ ಅವರ ಮನಸ್ಸಿನಲ್ಲಿ ದುರಾಸೆ ಹುಟ್ಟುತ್ತದೆ. ಅವರಲ್ಲೇ ಅವರು, ಎಲ್ಲ ಸೇರಿ ಒಂದ್ 70 ತೊಲ ಬಂಗಾರವಿರುತ್ತೆ, ಎಲ್ಲ ನಾನೇ ಇಟ್ಕೊಂಡ್ರೆ ಮಹಾರಾಣಿ ಹಾಗೆ ಇರಬಹುದು ಎಂದು ಸಾವಿತ್ರಿ ಅಂದುಕೊಳ್ಳುತ್ತಾ ಇದ್ದರೆ ಸುಜಾತ ಕೂಡ ತನ್ನಲ್ಲಿ ತಾನು, ಅಮ್ಮ, ಪೆಟ್ಟಿಗೆ ತುಂಬಾ ಇರುವ ಆಭರಣ ಹಾಕೊಂಡು ಯುವರಾಣಿ ಹಾಗೆ ಊರೆಲ್ಲ ತಿರುಗ್ತಾ ಇದ್ರೆ ಎಲ್ರೂ ನನ್ಗೆ ಕೈ ಮುಗಿತಾರೆ ಎಂದು ಊಹೆಯಲ್ಲಿ ತೇಲಿ ಹೋಗ್ತಾ ಇರ್ತಾಳೆ. ಸಮನಾಗಿ ಹಂಚಿಕೊಂಡ್ರೆ ಸರಿ ಹೋಗುತ್ತೆ ಅಂತ ಅಣ್ಣ ತಮ್ಮಂದಿರು ಮಾತನಾಡಿಕೊಳ್ತಾ ಇದ್ರೆ ವಾರಗಿತ್ತಿಯರು ಜಗಳ ಕೀಳಿತಾರೆ. ನಾನು ದೊಡ್ಡವಳಾದ್ರಿಂದ ನನಗೆ ಹೆಚ್ಚಾಗಿ ಬೇಕು, ನೀನು ದೊಡ್ಡವಳಾಗಿದ್ರಿಂದ ಒಂದು ಸೌಟು ಸಾರು ಹೆಚ್ಚಿಗೆ ಹಾಕುವನ್ನು ಹಾಕ್ತೀನಿ, ಒಂದು ರೊಟ್ಟಿ ಹೆಚ್ಚು ಬೇಕು ಅಂತ ಕೇಳು ಕೊಡ್ತೀನಿ, ಆದ್ರೆ ಈ ಬಂಗಾರದ ಹತ್ರ ಮಾತ್ರ ಅಲ್ಲ, ನಿನಗೆ ಎಷ್ಟೋ ಸ್ವಲ್ಪ ಬಂಗಾರವಿದೆ, ನನಗೆ ಎಂತದೂ ಇಲ್ಲ, ಅದಕ್ಕೆ ನನಗೆ ಹೆಚ್ಚು ಕೊಡ್ಬೇಕು, ಇಲ್ಲಂದ್ರೆ ಮರ್ಯಾದೆಯಾಗಿರಲ್ಲ.
ಏನೇ ನನ್ನನ್ನೇ ಬೆದರಿಸ್ತಾ ಇದ್ಯಾ? ನಿಜಕ್ಕೂ ಈ ಬಂಗಾರ ಸಿಕ್ಕಿದ್ದೆ ನನ್ ಗಂಡಂಗೆ. ಹಾಗಂತೀಯಾ? ನಮ್ಮತ್ತೆ ಮನೇನ ಹಂಚಿದ ಹಾಗೆ ಆ ಹೊಲನ ಕೂಡ ಹಂಚಿದ್ರೆ ಈ ಬಂಗಾರ ಪೆಟ್ಟಿಗೆ ಇರುವ ಭಾಗ ನಮಗೆ ಬರ್ತಾ ಇತ್ತು. ಆ ವಿಷಯ ಗೊತ್ತಾ ನಿಂಗೆ? ಸುಜಾತ, ಏನಾದ್ರೂ ಇದ್ರೆ ಬೆಳಗ್ಗೆ ಮಾತಾಡ್ಕೊಳ್ಳೋಣ, ಈಗ ಬೇಡ ಬಾ. ಹೌದು ಸಾವಿತ್ರಿ, ಬೆಳಗ್ಗೆ ಮಾತಾಡ್ಕೊಳ್ಳೋಣ. ಈಗ ಸುತ್ತಮುತ್ತಲಿನವರ ಮನೆಯವರು ಕೇಳಿದ್ರೆ ನಮಗೆ ಬಂಗಾರ ಸಿಕ್ಕಿದೆ ಅಂತ ನಮ್ಮ ಮನೆಗೆ ಬರ್ತಾರೆ. ಜಗಳ ಬೇಡ, ಗಲಾಟೆ ಬೇಡ, ನಾಳೆ ನಾಲ್ವರು ಕೂತ್ಕೊಂಡು ಮಾತಾಡ್ಕೊಳ್ಳೋಣ. ಅಂದ್ರೆ ಈ ಪೆಟ್ಟಿಗೆ ರಾತ್ರಿ ನಮ್ಮನೆಯಲ್ಲೇ ಇರುತ್ತೆ. ಯಾಕೆ? ಅದ್ರಿಂದ ಸ್ವಲ್ಪ ಒಡವೆಗಳನ್ನ ಮಾಯ ಮಾಡಿ ಮಿಕ್ಕದ್ರಲ್ಲಿ ಭಾಗ ಬೇಕು ಅಂತ ಜಗಳ ಮಾಡ್ಕೊಳ್ಳೋದಕ್ಕ? ಅದಕ್ಕೆ ನಮ್ಮನೇಲೇ ಇರುತ್ತೆ. ಇನ್ನು ಅಷ್ಟೇ ವಿಷಯ, ನನಗಿಲ್ಲದ ದುರ್ಬುದ್ಧಿ ನಿನಗೆ ಬಂದಿದೆ. ನಾನು ನಿನ್ನನ್ನ ಖಂಡಿತವಾಗಿ ನಂಬಲ್ಲ ಎಂದು ಮತ್ತೆ ಇಬ್ಬರು ಮಾತಿನ ಜಗಳ ಶುರು ಮಾಡುತ್ತಾರೆ. ಅಣ್ಣ ತಮ್ಮಂದಿರು ತಲೆ ಹಿಡ್ಕೋತಾರೆ. ಆಗಲೇ ಅವರ ಹತ್ರಕ್ಕೆ ಗಂಗಮ್ಮ ಅನ್ನುವ ದೊಡ್ಡ ಹೆಂಗಸು ಬರ್ತಾಳೆ. ವಾರಗಿತ್ತಿಯರು ಅವಳನ್ನು ನೋಡಿ ಜಗಳ ನಿಲ್ಲಿಸುತ್ತಾರೆ. ಚಂದ್ರಯ್ಯ ಬಂಗಾರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ತನ್ನ ಮನೆಯೊಳಗೆ ಹೋಗುತ್ತಾನೆ. ಸಾವಿತ್ರಿ ಕೋಪದಿಂದ ತನ್ನ ಗಂಡನನ್ನು ನೋಡ್ತಾಳೆ. ಸುಜಾತ ಮಾತ್ರ ಸಂತೋಷಿಸುತ್ತಾಳೆ. ತಕ್ಷಣ ಸಣ್ಣದಾಗಿ ಗುಸಗುಸ ಅಂತ, ಅಕ್ಕ ನೀನೇನೋ ಮಾತಾಡ್ಬೇಡ, ನಾನೇನೋ ಒಂದು ಹೇಳಿ ಕಳಿಸ್ತೀನಿ. ಸಿಕ್ಕ ಬಂಗಾರದ ಮಾತು ಬಾರದೆ ಮಾತಾಡು ತಂಗಿ. ರಾಜಯ್ಯ, ಚಂದ್ರಯ್ಯ, ಏನು ಬಾಬು ಈ ವಾರಗಿತ್ತಿಯರ ಜಗಳ ಎಂದು ಕೇಳುತ್ತಲೇ ರಾಜಯ್ಯ ತನ್ನಲ್ಲಿ ತಾನು ಬಂಗಾರ ತಂದ ಜಗಳ ಎಂದುಕೊಂಡು ಮೇಲಕ್ಕೆ ಮಾತ್ರ ಗಂಗಮ್ಮನಿಗೆ ಉತ್ತರ ಹೇಳುತ್ತಾ ಇರುವಾಗ ಸುಜಾತ ಸೇರ್ಕೊಂಡು, ವಾರಗಿತ್ತಿಯರು ಇರುವ ಮನೆಯಲ್ಲಿ ಚಿಕ್ಕ ಚಿಕ್ಕ ಜಗಳ ಗಲಾಟೆ ಬರ್ತಾ ಇರುತ್ತೆ, ನೀವ್ ಹೋಗಿ ಮಲ್ಕೊಳ್ಳಿ, ಬಾರಕ್ಕ ನಾವು ಕೂಡ ಹೋಗಿ ಮಲ್ಕೊಳ್ಳೋಣ ಎಂದು ಸುಜಾತ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಸಾವಿತ್ರಿ ನೋಡುತ್ತಾ ಇರುವಾಗಲೇ ಬಾಗಿಲು ಹಾಕುತ್ತಾಳೆ. ಗಂಗಮ್ಮ ಏನೋ ಮಾತನಾಡದೆ ಹೊರಟು ಹೋಗುತ್ತಾಳೆ. ಸುಜಾತ ಮಂಚದ ಮೇಲಿರುವ ಪೆಟ್ಟಿಗೆಯಲ್ಲಿರುವ ಬಂಗಾರವನ್ನು ತೆಗೆದು ನೋಡುತ್ತಾಳೆ. ಒಂದೇ ಸಲಕ್ಕೆ ಆನಂದದಿಂದ ಕಣ್ಣು ಹೊಳೆಯುತ್ತದೆ. ಏನಂದ್ರೆ, ಈ ಬಂಗಾರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ನಾವು ಈ ಊರನ್ನು ಬಿಟ್ಟು ಓಡಿ ಹೋಗ್ಬೇಕು. ಹುಚ್ಚೇನಾದ್ರೂ ಹಿಡಿತಾ ಸುಜಾತ? ಓಡಿ ಹೋಗೋದಂದ್ರೇನು? ನಾನು ನಮ್ಮ ಅಣ್ಣಯ್ಯನಿಗೆ ಮೋಸ ಮಾಡಲ್ಲ, ಇನ್ನೇನು ಮಾತನಾಡದೆ ಮಲ್ಕೋ ಎಂದು ಹೇಳಿ ಚಂದ್ರಯ್ಯ ಬಂಗಾರದ ಪೆಟ್ಟಿಗೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೋತಾನೆ. ಸುಜಾತ ಮಾತ್ರ ಮಲಗಿಕೊಳ್ಳದೆ ಎಲ್ಲಿ ತನ್ನ ಗಂಡ ಆ ಪೆಟ್ಟಿಗೆಯನ್ನು ತನ್ನ ಅಣ್ಣನಿಗೆ ಕೊಡುತ್ತಾನೆ ಏನೋ ಎಂದು ಎಚ್ಚರವಾಗೇ ಇರ್ತಾಳೆ. ರಾಜಯ್ಯನ ಮನೆಯಲ್ಲಿ ರಾಜಯ್ಯ ಪ್ರಶಾಂತವಾಗಿ ಮಲಗಿದ್ದರೆ ಸಾವಿತ್ರಿ ಮಾತ್ರ ಮಂಚದ ಮೇಲೆ ಕೂತ್ಕೊಂಡು ಅಲ್ಲಿ ಸುಜಾತ ಎಷ್ಟು ಬಂಗಾರ ತೆಗಿತಾ ಇದ್ದಾಳೋ ಏನೋ ಎಂದು ಆಲೋಚಿಸುತ್ತಾ ಮಲಗದೇ ಇರುತ್ತಾಳೆ. ಅಲ್ಲಿ ಸುಜಾತ, ಇಲ್ಲಿ ಸಾವಿತ್ರಿ ರಾತ್ರಿ ಎಲ್ಲ ಮಲಗಿಕೊಳ್ಳದೆ ಎಚ್ಚರವಾಗೇ ಇರ್ತಾರೆ. ಬೆಳಗಾಗುತ್ತದೆ. ಅಣ್ಣ ತಮ್ಮಂದಿರು ಸಿಕ್ಕ ಬಂಗಾರದ ಪೆಟ್ಟಿಗೆ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಅಕ್ಕ ತಂಗಿಯರು ಮಾತ್ರ ಒಬ್ರಿಗೊಬ್ರು ಬೈಕೋತಾ ಇರ್ತಾರೆ. ಇಷ್ಟರಲ್ಲಿ ಪೊಲೀಸ್ ಅಧಿಕಾರಿ ಬರ್ತಾನೆ. ನಿಮಗೆ ಹೊಲದಲ್ಲಿ ರಾಜರ ಕಾಲದ ಬಂಗಾರ ಇರುವ ಪೆಟ್ಟಿಗೆ ಸಿಕ್ಕಿದೆ ಅಂತ ತಿಳಿದಿದೆ, ಅದು ನಿಜವಾ ಸುಳ್ಳ? ವಾಸ್ತವ ಹೇಳಿ. ಸುಳ್ಳು ಹೇಳಿದ್ರೆ ಆಮೇಲೆ ತೊಂದರೆಯಲ್ಲಿ ಸಿಕ್ಕಾಕೋತೀರಾ. ನೀವು ಅಣ್ಣ ತಮ್ಮಂದಿರು ಯಾವಾಗಲೂ ನಿಜವೇ ಹೇಳ್ತೀರಾ ಅಂತ ಒಳ್ಳೆ ಹೆಸರಿದೆ, ಅದು ದೂರ ಮಾಡ್ಕೋಬೇಡಿ. ಹೌದು ಸರ್, ಸಿಕ್ಕಿದೆ. ನಾವೇ ಬಂದು ನಿಮ್ಗೆ ಕೊಡೋಣ ಅಂದ್ಕೋತಾ ಇದ್ವಿ ಸರ್.
ಒಳ್ಳೆ ನಿರ್ಣಯ ತಗೊಂಡಿದ್ದೀರಾ, ಆ ಪೆಟ್ಟಿಗೆ ತೆಗೆದುಕೊಂಡು ನಮ್ ಜೊತೆ ಸ್ಟೇಷನ್ಗೆ ಬನ್ನಿ ಎಂದು ಹೇಳುತ್ತಲೇ ರಾಜಯ್ಯ ಚಂದ್ರಯ್ಯ ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು ಪೊಲೀಸ್ ಅಧಿಕಾರಿ ಜೊತೆ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. ಅಲ್ಲಿ ಎರಡು ಹಾರ ಹಾಕಿ ಅಭಿನಂದಿಸಿ ಕಳಿಸುತ್ತಾರೆ. ಇದೆಲ್ಲ ತಮ್ಮ ಅತ್ಯಾಸೆಯಿಂದ ನಡೆದಿದೆ ಎಂದು ವಾರಗಿತ್ತಿಯರು ತಿಳಿದುಕೊಂಡು ಯಾವತ್ತಿನ ಹಾಗೆ ಕಲಿತು ಬೆರೆತು ಇರುತ್ತಾರೆ.